ಹಲೋ ಎವ್ರಿವನ್, ನಾ ಸಂತು ಅವ್ರದವ್ರು. Bigg boss ಕಡೆಯಿಂದ ಒಂದು ಹೊಸ ಪ್ರೋಮೋವನ್ನು ಇವತ್ತು ಅಪ್ಡೇಟ್ ಮಾಡಿದ್ದಾರೆ. ನಿನ್ನೆ ಎಪಿಸೋಡಲ್ಲಿ ರಕ್ಷಿತಾ ಮತ್ತು ಧ್ರುವಂತ್ ಇವರಿಬ್ಬರನ್ನು ಕೂಡ ಹೊರಗಡೆ ಕಳಿಸಿರ್ತಾರೆ. ಅಂದರೆ ಮನೆ ಮಂದಿಗೆಲ್ಲ ಏನು ಅಂದ್ಕೊಂಡಿರ್ತಾರೆ ಅಂದರೆ ಇವರಿಬ್ಬರು ಮನೆಯಿಂದ ಹೊರಗೆ ಹೋದರು ಅನ್ನೋ ರೀತಿಯಲ್ಲೇ ಎಲ್ಲರೂ ಕೂಡ ಅಂದ್ಕೊಂಡಿರ್ತಾರೆ. ಆದರೆ ಇಲ್ಲಿ ಹೊರಗಡೆ ಇದ್ದವರು ಎಲ್ಲರಿಗೂ ಕೂಡ ಗೊತ್ತಿತ್ತು ಇವ್ರನ್ನ ಸೀಕ್ರೆಟ್ ರೂಮಿಗೆ ಕಳಿಸ್ತಾರೆ ಅಂತ. ಅದೇ ರೀತಿ ಇವ್ರನ್ನ ಸೀಕ್ರೆಟ್ ರೂಮ್ಗೆ ಕಳಿಸಿ ಮನೆಯೊಳಗೆ ಏನೆಲ್ಲ ನಡೀತಿದೆ ಅಂದರೆ ಮನೆಯಲ್ಲಿ ಇವ್ರ ಬಗ್ಗೆ ಏನೆಲ್ಲ ನಡೀತಿದೆ ಅನ್ನೋದನ್ನು ಇವರು ಸೀಕ್ರೆಟ್ ರೂಮಲ್ಲಿ ಕೂತ್ಕೊಂಡು ನೋಡ್ತಾರೆ. ಈ ರೀತಿಯಾದಂತಹ ಒಂದು ಪ್ರೋಮೋವನ್ನು bigg boss ಕಡೆಯಿಂದ ಅಪ್ಡೇಟ್ ಮಾಡಿದ್ದಾರೆ. ಆ ಪ್ರೋಮೋದಲ್ಲಿ ಏನಂದರೆ ರಕ್ಷಿತಾ ಬಗ್ಗೆ ಎಲ್ಲರೂ ಕೂಡ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ರು ಕೂಡ ಧ್ರುವಂತ್ ಬಗ್ಗೆ ಎಲ್ಲರೂ ಕೂಡ ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ. ಅದೇ ಕಾರಣಕ್ಕೆ ರಕ್ಷಿತಾ ಮತ್ತು ಧ್ರುವಂತ್ ನಡುವೆ ಕೂಡ ಮಾತಾಗುತ್ತೆ. ಆ ಟೈಮಲ್ಲಿ ರಕ್ಷಿತಾ ಅವರು ಒಂದು ಮಾತು ಹೇಳ್ಬಿಡ್ತಾರೆ, ನಿಮ್ಮ ಜೊತೆ ಈ ರೂಮಲ್ಲಿ ಹೇಗಿರೋದು ಅನ್ನೋ ರೀತಿ ರಕ್ಷಿತಾ ಅವರು ಕೂಡ ಮಾತಾಡ್ತಾ ಹೋಗ್ತಾರೆ. ನೀವು ಆ ಪ್ರೋಮೋ ನೋಡಿದರೆ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸ್ನ ತಿಳಿಸಿ. ಇದೇ ರೀತಿ ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ.